ಎಲ್ರಿಗೂ ನಮಸ್ಕಾರ. ನಾನು ನಾಗರಾಜ್. ತಮಗೆಲ್ಲ Kannada Amara YouTube ಚಾನಲ್ಗೆ ಸ್ವಾಗತ. ತಮ್ಮೆಲ್ಲರಿಗೂ Valmiki jayantiಯ ಶುಭಾಶಯಗಳು. ಹಿಂದೂ ಧರ್ಮದ ಎರಡು ಮಹಾಕಾವ್ಯಗಳು ಅಂತ ಹೇಳಿದ್ರೆ ಒಂದು ರಾಮಾಯಣ, ಇನ್ನೊಂದು ಮಹಾಭಾರತ. ಅದರಲ್ಲೂ ರಾಮಾಯಣ ಅಂತಕ್ಕಂಥದ್ದು ಬಹಳ ಶ್ರೇಷ್ಠವಾಗಿರ್ತಕ್ಕಂತಹ ಕಾವ್ಯ. ಸುಮಾರು ಇಪ್ಪತ್ನಾಲ್ಕು ಸಾವಿರ ಶ್ಲೋಕಗಳನ್ನ ಒಳಗೊಂಡಿರ್ತಕ್ಕಂತಹ ಏಳು ಕಾಂಡಗಳಿಂದ ಕೂಡಿದ ಮಹಾಕಾವ್ಯ ಅಂತ ಹೇಳಿದ್ರೆ, ಶ್ರೇಷ್ಠ ಕಾವ್ಯ ಅಂತ ಹೇಳಿದ್ರೆ ಅದು ರಾಮಾಯಣ. ರಾಮಾಯಣ ಅಂತ ಹೇಳಿದ್ರೆ ರಾಮನ ಆಯಣ ಅಂತ ಅರ್ಥ ಇಲ್ಲಿ. ಅಂದ್ರೆ ರಾಮನ ಚರಿತ್ರೆ, ರಾಮನ ಇತಿಹಾಸ ಅಂತಕ್ಕಂಥ ಅರ್ಥವನ್ನ ಕೊಡ್ತಕ್ಕಂಥದ್ದು ರಾಮಾಯಣ. ಈ ರಾಮಾಯಣವನ್ನ ರಚನೆ ಮಾಡಿದವರು ಕವಿ ಕವಿ ಋಷಿ ವಾಲ್ಮೀಕಿಯವರು, ಮಹರ್ಷಿ ವಾಲ್ಮೀಕಿಯವರು. ಅವರನ್ನ ನಾವ್ ಏನ್ ಕರಿತೀವಿ ಹೇಳಿದ್ರೆ ಕವಿ ಋಷಿ ಅಂತ ಕರಿತಾ ಹೋಗ್ತೀವಿ. ಸಾಮಾನ್ಯವಾಗಿ ಎಲ್ಲರನ್ನು ಕವಿಗಳು ಅಂತ ಮಾತ್ರ ಕರೆದ್ರೆ ಇವರನ್ನ ಮಾತ್ರ ಕವಿ ಋಷಿ ಅಂತ ಕರಿತಾ ಹೋಗ್ತೀವಿ. ಕಾರಣ, ಒಬ್ಬ ಕವಿ ಋಷಿ ಆದದ್ದು ಮತ್ತೆ ಒಬ್ಬ ಋಷಿ ಕವಿಯಾದದ್ದು ಕೇವಲ ವಾಲ್ಮೀಕಿಯವರು ಮಾತ್ರ. ಆದ್ದರಿಂದ ಇವರನ್ನ ಕವಿ ಋಷಿ ಅಂತ ಹೇಳಿ ಅವ್ರನ್ನ ಸಂಬೋಧಿಸ್ತಾ ಹೋಗ್ತೀವಿ, ಕರಿತಾ ಹೋಗ್ತೀವಿ. ಏನು ತ್ರೇತಾಯುಗದಲ್ಲಿ ನಡೆದಿರ್ತಕ್ಕಂತಹ ರಾಮಾಯಣವನ್ನ ನಾವು ಇಂದಿಗೂ ಸಹ ಕಲಿಯುಗದಲ್ಲಿ ಅದನ್ನ ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ತಾ ಇದೀವಿ. ತ್ರೇತಾಯುಗದಲ್ಲಿ ನಡೆದಿರ್ತಕ್ಕಂತಹ ರಾಮಾಯಣ ಇಂದಿಗೂ ಸಹ ನಮ್ಮ ಜೀವನದ ಮೇಲೆ ಪ್ರಭಾವ ಬೀರಿದೆ ಅಂದ್ರೆ ಅದಕ್ಕೆಷ್ಟು ಮೌಲ್ಯ ಇದೆ, ಅದಕ್ಕೆಷ್ಟು ತೂಕ ಇದೆ ಅಂತ ಹೇಳಿ ನಮ್ಗೆ ಅರ್ಥ ಆಗ್ತಾ ಹೋಗುತ್ತೆ. ಕಾರಣ, ರಾಮಾಯಣದ ಒಂದೊಂದು ಪಾತ್ರಗಳಾಗಿರ್ಬಹುದು, ರಾಮಾಯಣದ ಒಂದೊಂದು ಸಂದರ್ಭಗಳಾಗಿರ್ಬಹುದು, ಆ ರಾಮಾಯಣದ ಒಂದೊಂದು ನಮಗೆ ಏನೆಲ್ಲ ಪಾತ್ರಗಳು ಬರ್ತಾವೋ, ಸನ್ನಿವೇಶಗಳು ಬರ್ತಾವೋ, ಸಂದರ್ಭಗಳು ಬರ್ತಾವೋ, ಅವೆಲ್ಲವೂ ಸಹ ಧನಾತ್ಮಕವಾಗಿಯೇ ಇದಾವೆ. ಯಾವುದೂ ಸಹ ಋಣಾತ್ಮಕವಾಗಿಲ್ಲ, ಯಾವುದೂ ಸಹ ಋಣಾತ್ಮಕವಾಗಿಲ್ಲ. ಆದ್ದರಿಂದ ಇಂದಿಗೂ ಸಹ ನಮ್ಮ ಜೀವನದ ಮೇಲೆ ಅದು ಪ್ರಭಾವವನ್ನು ಬೀರ್ತಾ ಇದೆ. ಅದನ್ನ ನಾವು ಶಾಲೆಗಳಲ್ಲಿ ಮಕ್ಕಳಿಗೆ ಹೇಳ್ತೀವಿ, ಟೀಚರ್ಸ್ಗಳಾಗಿ, ಶಿಕ್ಷಕರಾಗಿ, ಮನೆಯಲ್ಲಿ ಗುರು ಹಿರಿಯರು ಮಕ್ಕಳಿಗೆ ಇಂದಿಗೂ ಸಹ ರಾಮಾಯಣವನ್ನ ಹೇಳ್ತಾ ಹೋಗ್ತೀವಿ, ಹೇಳ್ತಾ ಹೋಗ್ತಾರೆ. ಇಂದಿಗೂ ಸಹ ನಾವು ರಾಮಾಯಣವನ್ನು ಓದ್ತಾ ಹೋಗ್ತೀವಿ. ಅಷ್ಟು ಶ್ರೇಷ್ಠವಾಗಿರ್ತಕ್ಕಂಥ ಕಾವ್ಯ ಅಂತ ಹೇಳಿದ್ರೆ ಅದು ರಾಮಾಯಣ. ಸಮಾಜವನ್ನ ತಿತ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದೆ. ಇಡೀ ಜಗತ್ತಿಗೆ ದಾರಿ ದೀಪ ಅಂತ ಹೇಳಿದ್ರೆ ಅದು ರಾಮಾಯಣ ಮಾತ್ರ, ಅದು ರಾಮಾಯಣ ಮಾತ್ರ. ಇಡೀ ಜಗತ್ತಿಗೆ, ಇಡೀ ಜಗತ್ತಿನ ಶೋಕವನ್ನ ನಿವಾರಣೆ ಮಾಡ್ತಕ್ಕಂಥ ಒಂದು ಕಾವ್ಯ ಇದೆ ಅಂತ ಹೇಳಿದ್ರೆ ಅದು ರಾಮಾಯಣ ಮಾತ್ರ ಅಂತಕ್ಕಂಥದ್ದನ್ನ ಇವತ್ತು ನಾವು ಒಪ್ಕೊಳ್ಬೇಕು. ಅಂತಹ ರಾಮಾಯಣವನ್ನ ರಚನೆ ಮಾಡಿದವರು ವಾಲ್ಮೀಕಿಗಳು, ಕವಿ ವಾಲ್ಮೀಕಿಯವರು ಅಂತ. ಇಂತಹ ಕವಿ ವಾಲ್ಮೀಕಿಯವರು ಏನಪ್ಪಾ ಅಂತ ಹೇಳಿದ್ರೆ ಪ್ರಚೇತಸ ಅಂತಕ್ಕಂತಹ ಮುನಿಯ ಮಗ. ಆದ್ದರಿಂದ ಇವರನ್ನ ಪ್ರಾಚೇತಸ ಅಂತ ಕರಿತಾ ಹೋಗ್ತೀವಿ. ಇವರ ಮೊದಲ ಹೆಸರು ರತ್ನಾಕರ. ಈ ಏನು ಮಹರ್ಷಿ ಅಂತ ಕರಿತಾ ಹೋಗ್ತೀವೋ ಇವರ ಮೊದಲ ಹೆಸರು ರತ್ನಾಕರ ಅಂತ ಹೇಳಿದೆ. ಇವರು ಕಾಡಿನಲ್ಲಿ ವಾಸ ಮಾಡ್ತಾ ಇದ್ರು. ಒಂದು ದರೋಡೆಕೋರರ ಗುಂಪಿತ್ತು. ಆ ದರೋಡೆಕೋರರ ಗುಂಪಿಗೆ ಇವರೇ ನಾಯಕ ಆಗಿದ್ರು. ಏನು ಕಾಡಿನಲ್ಲಿ ಜನ ಓಡಾಡ್ತಾ ಇದ್ರು, ಹಳ್ಳಿ ಜನ ಒಂದ್ ಕಡೆಯಿಂದ ಇನ್ನೊಂದ್ ಕಡೆಗೆ ಹೋಗ್ಬೇಕಾಗಿತ್ತು, ಅವರೆಲ್ಲ ಕಾಡಿನ ಮೂಲಕನೇ ಹೋಗ್ಬೇಕಾಗಿತ್ತು.
ಮತ್ತೆ ರೈತರೆಲ್ಲ ಓಡಾಡ್ತಾ ಇದ್ರು, ಕಾಡಿಗೆ ಕಟ್ಟಿಗೆ ಕಡಿಲಿಕ್ಕೆ ಬರ್ತಾ ಇದ್ರು. ಅಂತಹ ಏನ್ ಜನ ಓಡಾಡ್ತಾ ಇದ್ರು ಅಂತಹ ಜನರನ್ನ ಹಿಡಿದು ಹೊಡೆದು ಆ ಹಿಂಸೆ ಕೊಟ್ಟು ಸುಲಿಗೆಯನ್ನ ಮಾಡ್ತಕ್ಕಂತ ಒಂದು ಕೆಲಸವನ್ನ ಇವ್ರು ಮಾಡ್ತಾ ಇದ್ರು. ಅದೇ ಇವ್ರ ಕಾಯಕ ಆಗ್ಬಿಟ್ಟಿತ್ತು, ಅದೇ ಕಸುಬು ಮಾಡ್ಕೊಂಡ್ಬಿಟ್ಟಿದ್ರು ರತ್ನಾಕರ. ಹೊಡೆಯೋದು ಬಡಿಯೋದು, ಅವ್ರ ಇರ್ತಕ್ಕ ಅವರಲ್ಲಿ ಇರ್ತಕ್ಕಂತಹ ಹಣವನ್ನ ಬಂಗಾರವನ್ನ ದೋಚ್ತಕ್ಕಂಥ ಕೆಲಸವನ್ನ ಮಾಡ್ಕೊಂಡಿದ್ರು. ಆ ಗುಂಪಿಗೆ ಇವರೇ ನಾಯಕ ಆಗಿದ್ರು. ಅಷ್ಟು ಒಂದು ಕೆಟ್ಟ ಒಂದು ದಾರಿಯನ್ನ ಇವ್ರು ಹಿಡ್ಕೊಂಡಿದ್ರು. ಹೀಗೆ ಒಮ್ಮೆ ಇದೇ ದರೋಡೆಯನ್ನ ಮಾಡ್ತಾ ಇರ್ಬೇಕಾದ್ರೆ, ಹೀಗೆ ಕಾಲ ಕಳೀತಾ ಇರ್ಬೇಕಾದ್ರೆ ಆ ದರೋಡೆಯ ಮೂಲಕ ತಮ್ಮ ಸಂಸಾರವನ್ನು ನಡೆಸ್ತಾ ಇದ್ರು ಈ ರತ್ನಾಕರ. ಕುಟುಂಬ ನಿರ್ವಹಣೆ ಮಾಡ್ತಾ ಇದ್ರು. ಅದೇ ರೀತಿ ಒಂದು ಹೀಗೆ ದರೋಡೆ ಮಾಡ್ತಾ ಮಾಡ್ತಾ ಇರ್ಬೇಕಾದ್ರೆ, ಜೀವನ ನಡೆಸ್ತಾ ಇರ್ಬೇಕಾದ್ರೆ ಒಮ್ಮೆ ಋಷಿಮುನಿಗಳು ಅದೇ ದಾರಿಯಲ್ಲಿ, ಕಾಡಿನ ದಾರಿಯಲ್ಲಿ ಸಾಗ್ತಾ ಇದ್ರು. ಅವಾಗ ಆ ಋಷಿಮುನಿಗಳನ್ನ ರತ್ನಾಕರ ನೋಡ್ತಾರೆ. ನೋಡ್ಬಿಟ್ಟು ಹಿಡ್ಕೊಂಡು ಅವರಿಂದ ಏನಾರು ಸಿಗತ್ತಾ ಅಂತ, ಋಷಿಮುನಿಗಳಿಂದ ಏನಾರ ಕಸ್ಕೋಬಹುದಾ ಅಂತ ನೋಡ್ತಾ ಹೋಗ್ತಾರೆ. ಸಾಮಾನ್ಯ ಋಷಿಮುನಿಗಳು ಅಂತಿದ್ರೆ ಏನೂ ಸಿಗಲ್ಲ ಅವರಿಂದ, ನಾವು ಏನೂ ಸಿಗಲ್ಲ. ಆದ್ದರಿಂದ ಋಷಿಮುನಿಗಳಿಗೆ ಹಿಂಸೆ ಕೊಡ್ಲಿಕ್ಕೆ ಪ್ರಾರಂಭ ಮಾಡ್ತಾರೆ. ಆಗ ಋಷಿಮುನಿಗಳು ಹೇಳ್ತಾರೆ, ನೀನು ಮಾಡ್ತಾ ಇರೋ ತಪ್ಪು, ನೀನ್ ಜೀವನದಲ್ಲಿ ಪಾಪಕ್ಕೆ ಹೋಗ್ತೀಯಾ, ಬಹಳ ಪಾಪವನ್ನ ಅನುಭವಿಸ್ಬೇಕಾಗತ್ತೆ ನೀನು, ಯಾಕೆ ಇಂತಹ ಹೀನ ಕೃತ್ಯವನ್ನ ಮಾಡ್ತಾ ಇದೀಯಾ ಅಂತ ಕೇಳಿದಾಗ ಅವಾಗ ರತ್ನಾಕರ ಹೇಳ್ತಾರೆ, ನಾನು ನನ್ನ ಕುಟುಂಬವನ್ನ ನಿರ್ವಹಣೆ ಮಾಡಬೇಕು, ನನ್ನ ಕುಟುಂಬವನ್ನ ನಾನು ಸಾಕ್ಬೇಕು, ಆದ್ದರಿಂದ ನಾನು ಈ ರೀತಿ ಕೆಲಸ ಮಾಡ್ತಾ ಇದ್ದೀನಿ, ದೋಷ್ತಾ ಇದ್ದೀನಿ, ದರೋಡೆಕೋರ ಆಗಿದ್ದೀನಿ ಅಂತ ಹೇಳ್ಬಿಟ್ಟು ಆ ಋಷಿಮುನಿಗೆ ಹೇಳ್ತಾರೆ. ಆಗ ಋಷಿಮುನಿಗಳು ಹೇಳ್ತಾರೆ, ನೀನು ಕುಟುಂಬಕ್ಕೋಸ್ಕರ ಇಷ್ಟೆಲ್ಲ ಮಾಡ್ತಾ ಇದೆಯಲ್ಲ, ನೀನು ಪಾಪವನ್ನ ಅನುಭವಿಸ್ತೀಯ, ನಿನ್ನ ಪಾಪದಲ್ಲಿ ನಿನ್ನ ಕುಟುಂಬದ ಏನಾದ್ರು ಪಾಲನ್ನ ತೆಗೆದುಕೊಳ್ತಾರ, ಭಾಗಿ ಆಗ್ತಾರ ಅಂದಾಗ, ಹೌದು ಭಾಗಿ ಆಗ್ಬೇಕು, ಯಾಕಂದ್ರೆ ನಾನು ಈ ಒಂದು ಕಳ್ಳತನ ಮಾಡ್ತಾ ಇರೋದು, ದರೋಡೆತನ ದರೋಡೆಕೋರತನ ಮಾಡ್ತಾ ಇರೋದು ಕುಟುಂಬಕ್ಕಾಗಿ, ನನ್ನ ಹೆಂಡತಿ ಮಕ್ಕಳ ಸಲುವಾಗಿ. ನನಗೆ ಏನೆಲ್ಲ ಸಿಗತ್ತೋ ಅವರು ಅದನ್ನು ಅನುಭವಿಸ್ಬೇಕು. ನನಗೆ ಪಾಪ ಸಿಕ್ಕರೆ ಆ ಪಾಪದಲ್ಲಿ ಅವರು ಸಹ ಭಾಗಿಯಾಗ್ತಾರೆ, ಅವರು ಪಾಲ್ದಾರರಾಗ್ತಾರೆ ಅಂದಾಗ ಅಲ್ಲಿ ಋಷಿಮುನಿಗಳು ಹೇಳ್ತಾರೆ, ಸಾಧ್ಯನೇ ಇಲ್ಲ, ಹೋಗಿ ನಿನ್ನ ಹೆಂಡತಿ ಮಕ್ಕಳನ್ನ ಕೇಳ್ಬೇಕಾದ್ರೆ ಅವರು ಇದನ್ನ ಒಪ್ಕೊಳ್ಳೋದಿಲ್ಲ, ನಿನ್ನ ಪಾಪದಲ್ಲಿ ಅವರು ಪಾಲುದಾರರಾಗಲ್ಲ ಅಂತ ಹೇಳ್ತಾರೆ ಹೇಳ್ತಾರೆ ಋಷಿಮುನಿಗಳು. ಆಗ ಆ ಅನುಮಾನ ಬರುತ್ತೆ ರತ್ನಾಕರ್ಗೆ. ಆಯ್ತು ಅಂತ ಹೇಳ್ಬಿಟ್ಟು ಮನೆಗೆ ಹೋಗ್ತಾನೆ, ತನ್ನ ಹೆಂಡತಿಯನ್ನ ಕೇಳ್ತಾನೆ. ಕಾರಣ, ಹೆಚ್ಚು ಪಾಲುದಾರಿಕೆ ಹೆಂಡತಿಗೆ ಹೋಗ್ತಾ ಇರುತ್ತೆ. ತಾನೇನು ಕದ್ದಿರ್ತಾನಲ್ಲ ಅಥವಾ ಏನು ಕಳ್ತನ ಮಾಡ್ತಿರ್ತಾನೆ, ಸುಲಿಗೆ ಮಾಡ್ತಿರ್ತಾನೆ, ಅದನ್ನೆಲ್ಲ ಹೋಗಿ ಹೆಂಡತಿ ಕೊಡ್ತಿರ್ತಾನೆ. ನಾ ಹೇಳ್ದೆ ನಿಮಗೆ ಕುಟುಂಬವನ್ನ ನಿರ್ವಹಣೆ ಮಾಡ್ತಿದ್ರು ಅಂತ. ಹೆಂಡತಿ ಕೊಡ್ತಿರ್ತಾನೆ. ಆದ್ದರಿಂದ ಮೊದಲು ಹೆಂಡತಿಗೆ ಕೇಳ್ತಾನೆ, ನಾನು ಈ ಈ ತರ ದರೋಡೆ ಮಾಡ್ಬಿಟ್ಟು ಕುಟುಂಬವನ್ನ ನಿರ್ವಹಣೆ ಮಾಡ್ತಾ ಇದ್ದೀನಿ, ಸಾಗಿಸ್ತಾ ಇದ್ದೀನಿ, ಕುಟುಂಬವನ್ನ ಸಾಗಿಸ್ತಾ ಇದ್ದೀನಿ, ಸಂಸಾರವನ್ನ, ನನಗೆ ಅದರಲ್ಲಿ ಏನಾದ್ರು ಪಾಪ ಬಂತು ಅಂದ್ರೆ ನೀನು ಅದರಲ್ಲಿ ಪಾಲ್ದಾರರಾಗ್ತೀಯಾ ಅಂತ ಕೇಳಿದಾಗ ಹೆಂಡತಿ ಹೇಳ್ತಾಳೆ, ನೋಡ್ರಿ, ಕುಟುಂಬವನ್ನ ನಿರ್ವಹಣೆ ಮಾಡೋದು ಸಾಕೋದು ನಿಮಗ್ ಬಿಟ್ಟಿದ್ದು, ನೀವು ಹೊಡೆದು ಬಡ್ದು ಸುಲಿಗೆ ಮಾಡಿ ನಮ್ಮನ್ನ ಸಾಕು ಅಂತ ನಾವ್ ಹೇಳಿಲ್ಲ, ಬೇರೆ ಯಾವ್ದಾದ್ರು ಕೆಲಸ ಮಾಡ್ಬೋದಿತ್ತು. ಆದ್ದರಿಂದ ನಿಮ್ಮ ಸುಲಿಗೆಗೂ ಅಥವಾ ದರೋಡೆ ತರ ಏನ್ ಮಾಡ್ತಾ ಇದ್ರು ಅದಕ್ಕೂ ನನಗೂ ಯಾವ ಸಂಬಂಧನೂ ಇಲ್ಲ, ನಿಮ್ಮ ಒಂದು ಪಾಪಕರ್ಮದಲ್ಲಿ ನಾನು ಭಾಗಿಯಾಗಲ್ಲ ಅಂತ ಹೇಳ್ಬಿಡ್ತಾಳೆ.
ಯಾಕಂದ್ರೆ ಕುಟುಂಬವನ್ನು ನಿರ್ವಹಣೆ ಮಾಡೋದು ನಿಮ್ಮ ಕರ್ತವ್ಯ ಅದು ಒಬ್ಬ ಗಂಡನಾಗಿ. ಆದ್ದರಿಂದ ನಿಮ್ಮ ಪಾಪದಲ್ಲಿ ನಾನು ಭಾಗಿಯಾಗಲ್ಲ ಅಂತಾಳೆ. ಆಯ್ತು ಅಂತ ಮಕ್ಕಳನ್ನ ಕೇಳ್ತಾರೆ. ಮಕ್ಕಳು ಹೇಳ್ತಾರೆ, ನೀವು ತೋರಿಸಿದ ದಾರಿಯಲ್ಲೇ ನಾವು ಸಾಗ್ತಾ ಇದ್ದೀವಿ, ಆದ್ದರಿಂದ ಇದರಲ್ಲಿ ನಮ್ಮ ಪಾಲುದಾರಿಕೆ ಏನಿಲ್ಲ, ನಾವು ಸಹ ಇದರಲ್ಲಿ ಭಾಗಿಯಾಗಲ್ಲ ಅಂತಾರೆ. ತಂದೆ ತಾಯಿಯರು ಅದನ್ನೇ ಹೇಳ್ತಾರೆ. ಎಲ್ಲ ಆದ್ಮೇಲೆ ತನ್ನ ಸಹಚರ ಸಹಚರರು ಇರ್ತಾರಲ್ಲ ದರೋಡೆಕೋರರು, ಅವ್ರ ಹತ್ರ ಬರ್ತಾರೆ. ಅವ್ರು ಹೇಳ್ತಾರೆ, ನಿನ್ನ ಹೆಂಡತಿ ಮಕ್ಕಳೇ ಒಪ್ಕೊಂಡಿಲ್ಲ, ನಿನ್ನ ಪಾಪಕರ್ಮದಲ್ಲಿ ಭಾಗಿಯಾಗಿ ಭಾಗಿಯಾಗ್ಲಿಕ್ಕೆ ನಾವ್ ಹೆಂಗೆ ಭಾಗಿಯಾಗ್ಬೇಕು, ನಾವು ಸಹ ಇದರಲ್ಲಿ ಪಾಲುದಾರರಾಗೋದಿಲ್ಲ ಅಂತ ಹೇಳ್ಬಿಡ್ತಾರೆ. ಅವಾಗ ಅವನಿಗೆ ರತ್ನಾಕರನಿಗೆ ಮನವರಿಕೆ ಆಗತ್ತೆ ತಾನು ಮಾಡ್ತಾ ಇರೋ ತಪ್ಪು ಅಂತ. ತಕ್ಷಣ ಆ ಮುನಿಗಳ ಹತ್ರ ಬರ್ತಾನೆ, ತನ್ನ ತಪ್ಪನ್ನ ಹೇಳ್ತಾನೆ, ತಪ್ಪನ್ನ ಕ್ಷಮಿಸಿ ಅಂತ ಹೇಳ್ತಾನೆ. ಅವರ ಕಾಲಿಗೆ ಬಿದ್ದು ಬಿಡ್ತಾನೆ ರತ್ನಾಕರ. ಅವಾಗ ಆ ಮುನಿಗಳು ಹೇಳ್ತಾರೆ, ಏನೂ ಆಗಿಲ್ಲ, ನೀನು ಈ ಪಾಪದಿಂದ ಮುಕ್ತನಾಗ್ಬೇಕು ಅಂದ್ರೆ ರಾಮನ ಧ್ಯಾನವನ್ನ ಮಾಡು ಅಂತ ಹೇಳ್ಬಿಟ್ಟು ಆ ರಾಮ ಧ್ಯಾನವನ್ನ ಮಾಡ್ಲಿಕ್ಕೆ ಅವರಿಗೆ ಆ ಮುನಿಗಳು ರತ್ನಾಕರನಿಗೆ ಹೇಳ್ತಾರೆ, ರಾಮ ರಾಮ ಅಂತ ಧ್ಯಾನವನ್ನ ಮಾಡುವಂತ. ಆಗ ಈ ರತ್ನಾಕರ ರಾಮನ ಬಾಯಿಂದ ತನ್ನ ಬಾಯಿಂದ ರಾಮ ರಾಮ ಅಂತ ಧ್ಯಾನವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಆದ್ರೆ ರಾಮ ಅಂತಕ್ಕಂಥ ಪದಾನೇ ಬರಲ್ಲ ಅವನಿಗೆ. ಕಾರಣ, ಕೊಲೆ ಸುಲಿಗೆ ಈ ತರ ಕಳ್ತನ ಮಾಡೋರಿಗೆ ದೈವಭಕ್ತಿ ಎಲ್ಲಿಂದ ಬರಬೇಕು? ಯಾವತ್ತೂ ಸಹ ದೇವರನ್ನ ನೆನೆಸ್ಕೊಳ್ಳದೆ ಇರ್ತಕ್ಕಂಥ ಈ ರತ್ನಾಕರ ಒಮ್ಮೆಲೆ ರಾಮ ಅಂತ ಹೇಳಿಕ್ ಹೋದ್ರೆ ಆ ಪದ ಬಾಯಿಂದ ಬರೋದೇ ಇಲ್ಲ. ಆದ್ದರಿಂದ ಮುನಿಗಳು ಹೇಳ್ತಾರೆ, ಎದುರಿಗೆ ಇರ್ತಕ್ಕಂತಹ ಮರ ಇದೆ, ಮರ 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 ಅಂತ ಹೇಳ್ತಾ ಹೋಗು, ನಿನಗೆ ತಾನಾಗೆ ರಾಮ ಅಂತಕ್ಕಂತಹ ಪದ ನಿನ್ ಬಾಯಿಂದ ಬರುತ್ತೆ ಅಂದಾಗ ಆ ಮುನಿಗಳ ಮಾತನ್ನ ಕೇಳಿರ್ತಕ್ಕಂತಹ ರತ್ನಾಕರ ಒಂದ್ ಕಡೆ ಕೂತ್ಕೊಂಡು ಧ್ಯಾನವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ತಾನೆ. ಮರ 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 ಅಂತ ಹೇಳ್ತಾ ಹೋದ, ಕೊನೆಗೆ ಅದು ರಾಮ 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 ಅಂತಕ್ಕಂತಹ ಪದಗಳು ಅವನ ಬಾಯಿಂದ ಬರ್ತಾ ಹೋಗ್ತವೆ. ಹೀಗೆ ರಾಮನ ಧ್ಯಾನವನ್ನ ಮಾಡ್ತಾ ಹೋಗ್ತಕ್ಕಂತಹ ಈ ರತ್ನಾಕರ ಅನೇಕ ವರ್ಷಗಳ ಕಾಲ ಧ್ಯಾನವನ್ನ ಮಾಡ್ತಾನೆ. ಅನೇಕ ವರ್ಷಗಳ ಕಾಲ, ಎಷ್ಟು ವರ್ಷ ಮಾಡ್ತಾ ಅಂದ್ರೆ ಅವನಿಗೆ ಗೊತ್ತೇ ಇಲ್ಲ. ಅವನ ಏನ್ ಕುತ್ಕೊಂಡಿದ್ನಲ್ಲ, ಅವನು ಮೈ ತುಂಬಾ ಪೂರ್ತಿ ಆ ಕಡೆ ಹುತ್ತ ಬೆಳ್ಕೊಂಡ್ಬಿಡುತ್ತೆ. ಅಷ್ಟು ಧ್ಯಾನವನ್ನ ಮಾಡ್ತಾನೆ, ಪೂರ್ತಿ ಹುತ್ತ ಬೆಳ್ಕೊಂಡ್ಬಿಡುತ್ತೆ. ಹುತ್ತದಲ್ಲೇ ಕುತ್ಕೊಂಡು ಧ್ಯಾನವನ್ನ ಮಾಡ್ಲಿಕ್ಕೆ ಪ್ರಾರಂಭ ಮಾಡ್ದ. ಹೀಗೆ ಧ್ಯಾನದಲ್ಲಿ ಅವನು ಮಗ್ನನಾಗಿದ್ದ. ಕೊನೆಗೆ ಅವನು ಧ್ಯಾನಾಸಕ್ತನಾಗಿ ಅದರಿಂದ ಹೊರಗೆ ಬರ್ತಾನೆ. ಎದರಿಂದ ಅಂತ ಹೇಳಿದ್ರೆ ಏನು ಹುತ್ತ ಬೆಳೆದಿರ್ತಲ್ಲ, ಆ ಹುತ್ತದಿಂದ ಹೊರಗೆ ಬಂದ. ಆ ಹುತ್ತಕ್ಕೆ ಸಂಸ್ಕೃತದಲ್ಲಿ ವಲ್ಮೀಕ ಅಂತ ಕರಿತೀವಿ. ಆ ಹುತ್ತದಿಂದ ಬಂದಿರತಕ್ಕಂಥ ಇವರಿಗೆ ವಾಲ್ಮೀಕಿ ಅಂತಕ್ಕಂಥ ಹೆಸರು ಬಂದಿದ್ದು ಹೀಗೆ, ವಾಲ್ಮೀಕಿ ಅಂತಕ್ಕಂಥ ಹುತ್ತವನ್ನ ಸಂಸ್ಕೃತದಲ್ಲಿ ವಲ್ಮೀಕ ಅಂತ ಕರೀತಾರೆ. ಆ ವಲ್ಮೀಕದಿಂದ ಹೊರ ಬಂದಿರತಕ್ಕಂಥ ಇವರನ್ನ ವಾಲ್ಮೀಕಿ ಅಂತ ಕರೀತಾ ಹೋಗ್ತೀವಿ. ಹೀಗೆ ರಾಮನ ಧ್ಯಾನವನ್ನ ಮಾಡ್ತಾ ಮಾಡ್ತಾ ಇವರು ಆ ರಾಮನ ಧ್ಯಾನದಲ್ಲೇ ಆಸಕ್ತರಾಗ್ತಾರೆ. ಒಂದಿನ ಅದೇ ದಾರಿಯಲ್ಲಿ ನಾರದ ಮುನಿಗಳು ಬರ್ತಾರೆ. ನಾರದ ಮುನಿಗಳು ಬಂದು ಆ ರಾಮನ ಧ್ಯಾನದಲ್ಲಿ ಆಸಕ್ತನಾಗಿರ್ತಕ್ಕಂತಹ ಆ ರತ್ನಾಕರನನ್ನ ಮಾತಾಡಿಸ್ತಾರೆ. ಅವ್ರು ಹೇಳ್ತಾರೆ, ನೀನು ನಿನ್ನ ಪಾಪಕರ್ಮದಿಂದ ಮುಕ್ತನಾಗ್ಬೇಕು ಅಂದ್ರೆ ನೀನ್ ರಾಮ ಧ್ಯಾನವನ್ನ ಮಾಡ್ತಾ ಇದೀಯಾ. ಈ ಧ್ಯಾನದಿಂದ ಅಷ್ಟೇ ಅದಷ್ಟೇ ಅಲ್ಲ, ನೀನು ರಾಮಾಯಣವನ್ನ, ರಾಮ ಅಂತಕ್ಕಂತಹ ಒಂದು ಆ, ರಾಮನನ್ನ ಕುರಿತು ರಾಮಾಯಣವನ್ನ ರಚನೆ ಮಾಡು ಅಂತ ಹೇಳ್ಬಿಟ್ಟು ರಾಮಾಯಣದ ಕೆಲವು ತುಣುಕುಗಳನ್ನ ಸಂಕ್ಷಿಪ್ತವಾಗಿ ಯಾರಿಗೆ ಹೇಳ್ತಾರೆ? ರತ್ನಾಕರನಿಗೆ ಹೇಳ್ತಾರೆ. ಹೀಗೆ ರಾಮಾಯಣವನ್ನ ಬರೀತಕ್ಕಂಥ ಒಂದು ಪ್ರಸಂಗ ಅಲ್ಲಿ ಉದ್ಭವ ಆಗತ್ತೆ. ಇನ್ನೊಂದು ಪ್ರಸಂಗ ಅಂತ ಹೇಳಿದ್ರೆ ಈ ವಾಲ್ಮೀಕಿಯವರಿಗೆ ಹೇಗೆ ರಾಮಾಯಣ ಬರೀಲಿಕ್ಕೆ ಇನ್ನೊಂದು ಪ್ರಸಂಗ ಅವರಿಗೆ ಆ, ಒಂದು ಒದಗ್ ಬಂತು ಅಂತ ಹೇಳಿದ್ರೆ, ಒಮ್ಮೆ ತಮಸಾ ನದಿ ಹತ್ರ ಇವರು ಸ್ನಾನ ಮಾಡ್ಲಿಕ್ಕಂತ ಹೋಗ್ತಾರೆ. ಯಾರು? ರತ್ನಾಕರ.
ವಾಲ್ಮೀಕಿ ಸ್ನಾನ ಮಾಡಕ್ ಹೋದಾಗ ಅಲ್ಲಿ ಒಬ್ಬ ಬೇಡ ಬರ್ತಾನೆ. ಅಲ್ಲಿ ಎರಡು ಪಕ್ಷಿಗಳು, ಕ್ರೌಂಚ ಪಕ್ಷಿಗಳು, ಎರಡು ಕ್ರೌಂಚ ಪಕ್ಷಿಗಳು, ಒಂದು ಗಂಡು ಪಕ್ಷಿ ಇನ್ನೊಂದು ಹೆಣ್ಣು ಪಕ್ಷಿ ಮಿಲನ ಆಗ್ತಾ ಇರ್ತವೆ, ಸೇರ್ಕೋತಾ ಇರ್ತವೆ. ಆ ಸಂದರ್ಭದಲ್ಲಿ ಆ ಬೇಡ ಏನ್ ಮಾಡ್ದ, ಒಬ್ರು ಅಲ್ಲಿಗೆ ಬಂದಿರತಕ್ಕಂಥ ಬೇಡ ಒಂದು ಪಕ್ಷಿಯನ್ನ, ಗಂಡು ಪಕ್ಷಿಯನ್ನ ತನ್ನ ಬಾಣದಿಂದ ಸಾಯಿಸ್ಬಿಡ್ತಾನೆ. ಅದನ್ನ ಇವ್ರು ನೋಡ್ತಾರೆ, ಯಾರು? ಮಹರ್ಷಿಗಳು, ವಾಲ್ಮೀಕಿಗಳು ನೋಡ್ತಾರೆ. ನೋಡ್ಬಿಟ್ಟು ಆ ಬೇಡನಿಗೆ ಹೇಳ್ತಾರೆ, ಏನೋ ತಪ್ಪು ಮಾಡದೇ ಇರ್ತಕ್ಕಂತಹ ಎರಡು ಪಕ್ಷಿಗಳನ್ನ ಬೇರೆ ಮಾಡ್ದಲ್ಲ ನೀನು, ಅದರಲ್ಲೂ ಗಂಡು ಪಕ್ಷಿಯನ್ನ ನಿನ್ನ ಬಾಣದಿಂದ ಕೊಂದು ಬಿಟ್ಟಿಯಲ್ಲ, ಅದು ನೀನು ಏನ್ ತಪ್ಪು ಮಾಡಿತ್ತು ಅಂತ ಹೇಳ್ಬಿಟ್ಟು ಬೇಸರವನ್ನ ಹೇಳ್ತಾರೆ. ಆ ಗಂಡು ಪಕ್ಷಿ ಸತ್ತಿರೋದನ್ನ ನೋಡಿ ಅಲ್ಲಿ ಹೆಣ್ಣು ಕ್ರೌಂಚ ಪಕ್ಷಿ ಬಹಳ ಶೋಕ ಸಾಗರದಲ್ಲಿ ಮುಳುಗ್ಬಿಡತ್ತೆ. ಪಾಪ ಅಗಲಿಕೆಯಲ್ಲಿ ಅವರ ಮನಸ್ಸಿಗೆ, ಆ ಪಕ್ಷಿಯ ಮನಸ್ಸಿಗೆ ಬಹಳ ನೋವನ್ನ ಕೊಡುತ್ತೆ. ಗಂಡು ಪಕ್ಷಿಯನ್ನ ಕಳ್ಕೊಂಡಿರ್ತಕ್ಕಂಥ ಹೆಣ್ಣು ಪಕ್ಷಿ ಬಹಳ ನೊಂದ್ಕೊಂಡ್ಬಿಡುತ್ತೆ, ಶೋಕ ಸಾಗರದಲ್ಲಿ ಮುಳುಗುತ್ತೆ, ದುಃಖದಲ್ಲಿ ಮುಳುಗಿರುತ್ತೆ. ಅದನ್ನ ನೋಡಲಾಗದೆ ಈ ಇವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಯಾರು ರತ್ನಾಕರ ಮಹರ್ಷಿ ಇರ್ತಾರ ವಾಲ್ಮೀಕಿಯವರು, ಅವರು ಬೇಡನಿಗೆ ಶಾಪವನ್ನು ಕೊಡ್ತಾರೆ. ಬೇಡನಿಗೆ ಶಾಪವನ್ನು ಕೊಟ್ಬಿಡ್ತಾರೆ. ಅದು ಸಂಸ್ಕೃತದಲ್ಲಿ ಒಂದು ಶ್ಲೋಕ ಇದೆ, ಸಂಸ್ಕೃತದಲ್ಲಿ ಅವರು ಶಾಪವನ್ನು ಕೊಡ್ತಾರೆ. ಆ ಸಂಸ್ಕೃತ ಶ್ಲೋಕ ಏನಪ್ಪಾ ಅಂತ ಹೇಳಿದ್ರೆ, ಸಂಸ್ಕೃತದಲ್ಲಿ ಶ್ಲೋಕ ಏನಪ್ಪಾ ಅಂದ್ರೆ, ಮಾ ನಿಷಾದ ಪ್ರತಿಷ್ಠಾಂತ್ವಂ ಆಗಮಃ ಶಾಶ್ವತೀ ಸಮಾಹ ಯಚ್ ಕ್ರೌಂಚ ಮಿಥುನಾದೇಕಂ ಅವಧಿ ಕಾಮಮೋಹಿತಂ ಅಂತಕ್ಕಂತಹ ಸಂಸ್ಕೃತದಲ್ಲಿ ಬೇಡನಿಗೆ ಶಾಪವನ್ನು ಕೊಡ್ತಾರೆ. ಏನಪ್ಪಾ ಇದರ ಅರ್ಥ ಕನ್ನಡದಲ್ಲಿ ಅಂತ ಹೇಳಿದ್ರೆ, ಏನೂ ತಪ್ಪು ಮಾಡದೇ ಇರ್ತಕ್ಕಂತಹ, ಯಾವ ತಪ್ಪನ್ನೂ ಮಾಡದೇ ಇರ್ತಕ್ಕಂತಹ ಅಕಾರಣದಿಂದಾಗಿ ನೀನು ಒಂದು ಪಕ್ಷಿಯನ್ನ ಕೊಂದು ಬಿಟ್ಟಿದ್ದೀಯಾ, ಅಕಾರಣದಿಂದಾಗಿ ಒಂದು ಪಕ್ಷಿಯನ್ನ ಕೊಂದಿದ್ದೀಯಾ, ಆದ್ದರಿಂದ ನೀನು ಪಾಪಿಯಾಗಿದ್ದೀಯಾ, ಅನ್ಯಾಯಿ ಆಗಿದ್ದೀಯಾ, ಪಾಪದ ಫಲವಾಗಿ, ಈ ಪಾಪದ ಫಲವಾಗಿ ನೀನು ಸಹ ಈ ಕೂಡಲೇ ಸಾಯಿ ಅಂತ ಹೇಳ್ಬಿಟ್ಟು ಅವನಿಗೆ ಶಾಪವನ್ನು ಕೊಡ್ತಾರೆ. ಶಾಪವನ್ನು ಕೊಟ್ಬಿಟ್ಟು ಇವರು ಆಶ್ರಮಕ್ಕೆ ಬರ್ತಾರೆ. ಇವರಿಗೆ ಮನಸ್ಸಿನಲ್ಲಿ ಎಲ್ಲೋ ಒಂದ್ ಕಡೆ ತಾವು ಮಾಡಿದ್ದು ತಪ್ಪು ಅನ್ಸತ್ತೆ. ಆ ಬೇಡನಿಗೆ ಶಾಪ ಹಾಕಬಾರ್ದಾಗಿತ್ತು, ಶಾಪ ಕೊಡಬಾರ್ದಾಗಿತ್ತು. ಕಾರಣ, ಬೇಡನ ಕೆಲಸ ಏನು? ಬೇಟೆ ಆಡ್ತಕ್ಕಂಥದ್ದು. ಅವನದೇನು ತಪ್ಪಿಲ್ಲ, ಅವನಿಗೆ ನಾನು ಶಾಪ, ಅವನು ಬೇಟೆ ಆಡಿದ್ದು ತಪ್ಪು ಅನ್ನೋದಾದ್ರೆ ನಾನು ಶಾಪ ಕೊಟ್ಟು ತಪ್ಪಲ್ವಾ ಅಂತ ಹೇಳ್ಬಿಟ್ಟು ಅವರು ತಮ್ಮ ತಪ್ಪನ್ನ, ತಾವು ಮಾಡಿದ ತಪ್ಪನ್ನ ಪಾಪ ಮನಸ್ಸಿನಲ್ಲೇ ನೊಂದ್ಕೊಳ್ತಾ ಇರ್ತಾರೆ. ಆ ಸಮಯದಲ್ಲಿ ಮಹರ್ಷಿಗಳಿಗೆ ಬ್ರಹ್ಮದೇವರು ಎದುರು ಕಾಣಿಸ್ಕೊಳ್ತಾರೆ, ಪ್ರತ್ಯಕ್ಷ ಆಗ್ತಾರೆ. ಅವಾಗ ಹೇಳ್ತಾರೆ, ಮಹರ್ಷಿ ವಾಲ್ಮೀಕಿ, ರತ್ನಾಕರ ಅಥವಾ ಮಹರ್ಷಿ ವಾಲ್ಮೀಕಿ, ಹಿಂದೆ ನಡೆದಿದ್ದನ್ನ ಬಿಟ್ಬಿಡು, ಅದು ಭೂತ, ಅದು ಭೂತಕಾಲ ನಡೆದೋಗಿದೆ, ಅದಕ್ಕೆ ಕೊರಗಬೇಡ. ನೀನೇನು ಶೋಕ ಇದೆಯಲ್ಲ, ಆ ಶೋಕದಿಂದ ನೀನು ಶ್ಲೋಕಗಳನ್ನ ಉಚ್ಚಾರ ಮಾಡು. ಆ ಶ್ಲೋಕದ ಮೂಲಕ ನಿನ್ನ ಶೋಕವನ್ನ, ಇಡೀ ಜಗತ್ತಿನ ಶೋಕವನ್ನ ನಿವಾರಣೆ ಮಾಡಬಹುದು. ಅಂತಹ ಒಂದು ಮಹಾಕಾವ್ಯವನ್ನ ರಚನೆ ಮಾಡ್ತಕ್ಕಂಥ ಶಕ್ತಿ ನಿನ್ನಲ್ಲಿದೆ. ಶೋಕದಿಂದ ಹೊರಗಡೆ ಬಾ, ಶೋಕದಿಂದ ಹೊರಗಡೆ ಬಂದು ಶ್ಲೋಕದ ಮೂಲಕ, ಶೋಕದಿಂದ ಹೊರಗಡೆ ಬಂದು ಶ್ಲೋಕದ ಮೂಲಕ ನೀನು ಒಂದು ಮಹಾಕಾವ್ಯವನ್ನ ರಚನೆ ಮಾಡು. ಅಂತಹ ಶಕ್ತಿ ನಿನ್ನಲ್ಲಿದೆ. ಇಡೀ ಜಗತ್ತಿನ ಶೋಕವನ್ನ ನಿವಾರಣೆ ಮಾಡ್ತಕ್ಕಂಥ ಶಕ್ತಿ ನಿನ್ನಲ್ಲಿದೆ. ಅದು ರಾಮಾಯಣವನ್ನ ರಚನೆ ಮಾಡೋದ್ರ ಮೂಲಕ ಅದು ನಿನ್ನಿಂದ ಸಾಧ್ಯ ಅಂತಕ್ಕಂಥ ಮಾತನ್ನ ಬ್ರಹ್ಮ ಏನ್ ಮಾಡ್ತಾರೆ, ಆ ಮಹರ್ಷಿಗಳಿಗೆ ಹೇಳ್ತಾರೆ. ಆ ಮೂಲಕ ವಾಲ್ಮೀಕಿ ಅವರು ಏನ್ ಮಾಡ್ತಾ ಹೋದ್ರು, ರಾಮಾಯಣವನ್ನ ರಚನೆ ಮಾಡ್ತಾ ಹೋದ್ರು. ಹೀಗೆ ನಾನು ಹೇಳ್ತಾ ಇರೋದು, ವಾಲ್ಮೀಕಿಯವರು ರಾಮಾಯಣವನ್ನ ಬರೆದಿದ್ದು ನೂರು ವರ್ಷಗಳ ಮುಂಚೆ, ರಾಮಾಯಣ ಹುಟ್ಟಿರ್ಲಿಲ್ಲ. ಆ ಅವಾಗೇನೆ ಏನ್ ಮಾಡಿದ್ರು ಅಂತ ಹೇಳಿದ್ರೆ ರಾಮಾಯಣವನ್ನ ಬರೆದು ಬಿಟ್ಟಿದ್ರು, ಮುಂದೆ ಹೀಗೆಲ್ಲ ಆಗತ್ತೆ ಅಂತಕ್ಕಂಥದ್ದನ್ನ. ಹೀಗೆ ರಾಮಾಯಣವನ್ನ ಬರಿತಾ ಹೋಗ್ತಾರೆ. ರಾಮಾಯಣ ಯಾರಿಂದ ರಚನೆ ಆಯ್ತು? ವಾಲ್ಮೀಕಿ ಮಹರ್ಷಿಯಿಂದ. ಹೀಗೆ ನಾವು ಈ ವಾಲ್ಮೀಕಿಯವರಿಂದ ಏನ್ ಕಲಿಬಹುದು ಅಂತ ಹೇಳಿದ್ರೆ, ಒಬ್ಬ ದರೋಡೆಕೋರ, ಒಬ್ಬ ಕೆಟ್ಟ ವ್ಯಕ್ತಿ ಒಳ್ಳೆಯವನು ಆಗ್ಲಿಕ್ಕೆ ಸಾಧ್ಯ ಅನ್ನೋದಕ್ಕೆ ಇವರೇ ನಿದರ್ಶನ, ಇವರೇ ಒಂದು ದೊಡ್ಡ ಉದಾಹರಣೆ ಅಂತ ಹೇಳಿದ್ರೆ, ಒಬ್ಬ ಒಳ್ಳೆ ಕೆಟ್ಟ ವ್ಯಕ್ತಿ ಒಳ್ಳೆಯವನಾಗಬಹುದು, ಎಂತಹ ಕೆಟ್ಟ ಮನಸ್ಸಿನವನು ಸಹ ಒಳ್ಳೆ ವ್ಯಕ್ತಿ ಆಗ್ಲಿಕ್ಕೆ ಸಾಧ್ಯ ಅಂತಕ್ಕಂಥ ತೋರಿಸ್ಕೊಟ್ಟವರು ಅಂತ ಹೇಳಿದ್ರೆ ಯಾರು? ವಾಲ್ಮೀಕಿಯವರು. ಅಷ್ಟೇ ಅಲ್ಲ, ಇವರು ಕೇವಲ ರಾಮಾಯಣವನ್ನ ರಚನೆ ಮಾಡಿಲ್ಲ, ರಾಮಾಯಣದಲ್ಲಿ ಅವರದೇ ಆಗಿರ್ತಕ್ಕಂಥ ಪಾತ್ರವನ್ನ ನಿರ್ವಹಣೆ ಮಾಡಿದ್ದಾರೆ. ಅಲ್ಲಿ ಸೀತೆಯನ್ನ ಕಾಪಾಡ್ತಾರೆ, ಆ ಮೂಲಕ ಲವಕುಶರಿಗೆ ವಿದ್ಯೆಯನ್ನ ಕೊಡ್ತಾರೆ. ಹೀಗೆ ತಮ್ಮ ಪಾತ್ರವನ್ನ ಅಲ್ಲಿ ನಿರ್ವಹಿಸ್ತಾರೆ. ಅಷ್ಟೇ ಅಲ್ಲ, ರಾಮಾಯಣದ ಮೂಲಕ ರಾಮನ ಆದರ್ಶ ಗುಣಗಳನ್ನ ಇಡೀ ಜಗತ್ತಿಗೆ ಸಾರಿದ ಒಬ್ಬ ವ್ಯಕ್ತಿ ಅಂತ ಹೇಳಿದ್ರೆ, ಮಹಾನ್ ಪುರುಷ ಅಂತ ಹೇಳಿದ್ರೆ ಅದು ವಾಲ್ಮೀಕಿಯವರು. ರಾಮನ ಮೂಲಕ ನಾವು ಏನನ್ನ ಕಲ್ಕೋತೀವಿ ಅಂತ ಹೇಳಿದ್ರೆ ನ್ಯಾಯ, ನೀತಿ, ಪ್ರಾಮಾಣಿಕತೆ, ಮಾನವೀಯ ಗುಣಗಳು, ಕರುಣೆ, ಪ್ರೀತಿ, ವಿಶ್ವಾಸ ಎಲ್ಲವೂ ಸಹ ಈ ರಾಮಾಯಣದ ಮೂಲಕ ನಮಗೆ ತಿಳಿತಾ ಹೋಗುತ್ತೆ. ಅಷ್ಟೇ ಅಲ್ಲ, ಶಬರಿಯ ಭಕ್ತಿ, ಭಕ್ತಿ ಇದ್ರೆ ರಾಮ ಎಲ್ಲರಿಗೂ ಒಲಿತಾನೆ ಅಂತ ಹೇಳಿ ಗೊತ್ತಾಗಿದ್ದೇ ನಮಗೆ ಈ ರಾಮಾಯಣದ ಮೂಲಕ, ಶಬರಿಯ ಮೂಲಕ. ಅದನ್ನು ಸಹ ಅವರು ರಾಮಾಯಣದಲ್ಲಿ ತೋರಿಸಿದ್ದಾರೆ. ಅದಷ್ಟೇ ಅಲ್ಲ, ಸಹೋದರತ್ವ ಹೇಗಿರ್ಬೇಕು, ಅಲ್ಲಿ ರಾಮ ಮತ್ತೆ ಲಕ್ಷ್ಮಣನ ಸಹೋದರತ್ವ ಹೇಗಿತ್ತು, ಅಣ್ಣ ತಮ್ಮಂದಿರ ಪ್ರೀತಿ ವಿಶ್ವಾಸ ಹೇಗಿತ್ತು, ಕಷ್ಟ ಸುಖಗಳಲ್ಲಿ ಒಬ್ರಿಗೊಬ್ರು ಹೇಗೆ ಭಾಗಿಯಾಗ್ತಾ ಇದ್ರು, ಅದನ್ನು ಸಹ ನಾವು ರಾಮಾಯಣದಲ್ಲಿ ನೋಡ್ತಾ ಹೋಗ್ತೀವಿ. ಅಷ್ಟೇ ಅಲ್ಲದೆ ರಾಮಾಯಣದಲ್ಲಿ ರಾಮ ಅಂತಕ್ಕಂಥವನು ಹಿರಿಯರಿಗೆ, ಗುರುಗಳಿಗೆ, ಗುರು ಹಿರಿಯರಿಗೆ ಎಷ್ಟು ಭಕ್ತಿಯಿಂದ, ಎಷ್ಟು ನಿಷ್ಠೆಯಿಂದ ಆ ಅವ್ರಿಗೆ ಗೌರವವನ್ನು ನೀಡ್ತಾ ಇದ್ದ, ಕಿರಿಯರಿಗೆ ಎಷ್ಟು ಪ್ರೀತಿಯಿಂದ ಕಾಣ್ತಾ ಇದ್ದ, ಇವೆಲ್ಲವೂ ಸಹ ನಾವು ರಾಮಾಯಣದಲ್ಲಿ ನೋಡ್ತಾ ಹೋಗ್ತೀವಿ. ಅಂತಹ ರಾಮಾಯಣವನ್ನ ಇಡೀ ಜಗತ್ತಿಗೆ ಪರಿಚಯಿಸಿದ ಕೀರ್ತಿ ವಾಲ್ಮೀಕಿಯವರಿಗೆ ಸಲ್ಲುತ್ತೆ. ಆದ್ದರಿಂದ ನಾವು ಹೇಳ್ತೇವೆ, ಹಿಂದೂ ಧರ್ಮದ ಮಹಾನ್ ಕಾವ್ಯಗಳಲ್ಲಿ ಈ ರಾಮಾಯಣ ಅಂತಕ್ಕಂಥದ್ದು ಬಹಳ ಮುಖ್ಯ. ಅಂತಹ ರಾಮಾಯಣವನ್ನ ನಾವೆಲ್ಲ ಓದೋಣ, ಇದರಲ್ಲಿರ್ತಕ್ಕಂತಹ ಆದರ್ಶ ಗುಣಗಳನ್ನ ನಾವು ಜೀವನದಲ್ಲಿ ಅಳವಡಿಸ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ತಮ್ಮೆಲ್ಲರಿಗೂ ವಾಲ್ಮೀಕಿ ಜಯಂತಿಯ ಶುಭಾಶಯಗಳನ್ನ ತಿಳಿಸ್ತಾ ಇದ್ದೀನಿ. ನಮಸ್ಕಾರ.